ಬೆಳಗಿನ ಬೆಳಕು, ಸಮಾಧಾನದ ಯಜ್ಞ. ಯಾಜಕಕಾಂಡ ಇಪ್ಪತ್ತೆರಡು ಇಪ್ಪತ್ತೊಂದು. ಇಂದು ನಾವು ದಹನಬಲಿಯ ಯಜ್ಞವೇದಿಕೆಯಿಂದ ಒಂದು ಸಹಭಾಗಿತ್ವದ ಶಾಂತಿಯ ಮೇಜಿನ ಬಳಿಗೆ ಹೆಜ್ಜೆ ಹಾಕುತ್ತಿದ್ದೇವೆ. ನಾವು ಸಮಾಧಾನದ ಯಜ್ಞದ ಬಳಿ ಬಂದಿದ್ದೇವೆ. ಇಸ್ರಾಯೇಲಿನಲ್ಲಿ ಇದು ಕೃತಜ್ಞತೆಯ ಯಜ್ಞ, ಸಂತೋಷವನ್ನು ಹಂಚಿಕೊಳ್ಳುವ ಯಜ್ಞವಾಗಿತ್ತು. ಕೆಲವು ಸಂದರ್ಭಗಳಲ್ಲಿ ಇದು ಮೊದಲು ಬರುವುದಿಲ್ಲ, ಏಕೆಂದರೆ ಕರುಣೆಯ ನಂತರವೇ ಸಮಾಧಾನ ಬರುತ್ತದೆ. ಹೋಮ ಬಲಿ ಎಂಬುದು ಪಾಪ ಕ್ಷಮೆಕ್ಕಾಗಿ, ಆದರೆ ಶಾಂತಿ ಬೆಲೆ ಎಂಬುದು ಧನ್ಯವಾದ ಮತ್ತು ಸಂತೋಷಕ್ಕಾಗಿ. ಮೊದಲು ಇತರ ಯಜ್ಞಗಳಿಂದ ಪಾಪವನ್ನು ನಿವಾರಿಸಲಾಗುತ್ತಿತ್ತು. ನಂತರ ಆರಾಧಕನು ಖಾಲಿ ಕೈಯಲ್ಲಿ ಅಲ್ಲ, ಆದರೆ ಕೃತಜ್ಞತೆಯೊಂದಿಗೆ ಯೆಹೋವನ ಮೇಜಿನ ಬಳಿ ಕೂರಲು ಹಿಂತಿರುಗುತ್ತಿದ್ದನು. ನ್ಯಾಯಪ್ರಮಾಣ ಹೇಳುತ್ತದೆ, ಒಬ್ಬನು ಕರ್ತನಿಗೆ ಸಮಾಧಾನದ ಯಜ್ಞವನ್ನು ಹರಕೆ ತೀರಿಸುವುದಕ್ಕಾಗಲಿ ಅಥವಾ ಸ್ವಇಚ್ಛೆಯ ಯಜ್ಞವಾಗಿ ಅರ್ಪಿಸುವಾಗಲಿ ಅದು ಅಂಗೀಕರಿಸಲ್ಪಡಲು ದೋಷರಹಿತವಾಗಿರಬೇಕು. ಯಾಜಕಕಾಂಡ ಇಪ್ಪತ್ತೆರಡು ಇಪ್ಪತ್ತೊಂದು. ಇಲ್ಲಿಯ ಉದ್ದೇಶ ನನ್ನನ್ನು ಶುದ್ಧೀಕರಿಸು ಎಂದಾಗಿರಲಿಲ್ಲ, ಆದರೆ ನನ್ನನ್ನು ನಿನ್ನವನನ್ನಾಗಿ ಮಾಡಿದ್ದಕ್ಕಾಗಿ ನಿನಗೆ ಧನ್ಯವಾದ ಎಂದಾಗಿತ್ತು. ನನ್ನ ವ್ರಣವನ್ನು ತೆಗೆದುಹಾಕುವೆ ಎಂದಲ್ಲ, ಆದರೆ ಓ ದೇವರೇ, ಈ ಸಂತೋಷವನ್ನು ನನ್ನೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಎಂದಾಗಿತ್ತು. ಯಾರು ಯಜ್ಞವನ್ನು ಅರ್ಪಿಸಬಹುದು? ಯಾಜಕರು ಮಾತ್ರವಲ್ಲ, ನಾಯಕರು ಮಾತ್ರವಲ್ಲ, ಪುರುಷರು ಮಾತ್ರವಲ್ಲ, ಯಾವುದೇ ಇಸ್ರಾಯೇಲ್ಯರು, ಪುರುಷ ಅಥವಾ ಮಹಿಳೆ ಅದನ್ನು ತರಬಹುದಿತ್ತು. ಯಾಜಕಕಾಂಡ ಮೂರು ಒಂದು. ಇಸ್ರಾಯೇಲಿನಲ್ಲಿ ವಾಸಿಸುವ ವಿದೇಶಿಯರು ಸಹ ಯೆಹೋವನ ಪವಿತ್ರತೆಯನ್ನು ಗೌರವಿಸುವವರೆಗೆ ಇದರಲ್ಲಿ ಸೇರಬಹುದಿತ್ತು. ಯಾಜಕಕಾಂಡ ಇಪ್ಪತ್ತೆರಡು ಹದಿನೆಂಟು. ಇದು ಈಗಾಗಲೇ ದೇವರ ವಿಸ್ತಾರವಾದ ಹೃದಯವನ್ನು ಸೂಚಿಸುತ್ತದೆ. ಯಾಜಕನು ಯಜ್ಞವೇದಿಕೆಯ ಬಳಿ ಸೇವೆ ಸಲ್ಲಿಸುತ್ತಿದ್ದನು, ಆದರೆ ಆರಾಧಕನು ಕೇವಲ ವೀಕ್ಷಕನಾಗಿ ಹಿಂದೆ ನಿಲ್ಲುತ್ತಿರಲಿಲ್ಲ. ಪ್ರಾಣಿಯ ತಲೆಯ ಮೇಲೆ ಕೈಗಳನ್ನು ಇಡಲಾಗುತ್ತಿತ್ತು. ಈ ಜೀವವು ನನ್ನ ಕೃತಜ್ಞತೆ, ನನ್ನ ಹರಕೆ, ನನ್ನ ಸಮಾಧಾನವನ್ನು ಪ್ರತಿನಿಧಿಸುತ್ತದೆ ಎಂಬ ಸದ್ದಿಲ್ಲದ ಒಪ್ಪಿಗೆ ಅದು. ನಂತರ ಆರಾಧಕನು ಆ ಊಟದಲ್ಲಿ ಪಾಲುದಾರನಾಗುತ್ತಿದ್ದನು. ಹೀಗಾಗಿ ಸಮಾಧಾನದ ಯಜ್ಞವು ಕೇವಲ ಒಂದು ವಹಿವಾಟು ಆಗಿರಲಿಲ್ಲ, ಅದು ಒಂದು ಅನ್ಯೋನ್ಯತೆ, ಕಮ್ಯುನಿಯನ್. ದೇವರನ್ನು ಕೇಂದ್ರದಲ್ಲಿ ಇರಿಸಿದ ಒಂದು ಕುಟುಂಬದ ಊಟವನ್ನು ನಾವು ಇದರಲ್ಲಿ ನೋಡುತ್ತೇವೆ. ಯಜ್ಞವನ್ನು ಯಾವಾಗ ನೀಡಲಾಯಿತು? ಮೂರು ಪ್ರಮುಖ ಸಂದರ್ಭಗಳು ಇಲ್ಲಿ ಪ್ರಕಾಶಿಸುತ್ತವೆ. ಮೊದಲನೆಯದಾಗಿ, ಕೃತಜ್ಞತಾ ಯಜ್ಞವಾಗಿ, ಬಿಡುಗಡೆ ಅಥವಾ ಅನಿರೀಕ್ಷಿತ ದಯೆಯ ನಂತರ ಹೃದಯವು ಮೌನವಾಗಿರಲು ಸಾಧ್ಯವಾಗದಿದ್ದಾಗ.
ಯಾಜಕಕಾಂಡ ಏಳು ಹನ್ನೆರಡು. ಎರಡನೆಯದಾಗಿ, ಹರಕೆ ತೀರಿಸುವ ಯಜ್ಞವಾಗಿ, ದೇವರಿಗೆ ಮಾಡಿದ ಪ್ರತಿಜ್ಞೆಯನ್ನು ಉಳಿಸಿಕೊಂಡಾಗ ಮತ್ತು ಕೊಡುವವನು ಉಭಯ ಪಕ್ಷಗಳ ನಂಬಿಗಸ್ತಿಕೆಯನ್ನು ಗೌರವಿಸಲು ಹಿಂತಿರುಗಿದಾಗ. ಯಾಜಕಕಾಂಡ ಏಳು ಹದಿನಾರು. ಮೂರನೆಯದಾಗಿ, ಸ್ವೇಚ್ಛೆಯ ಯಜ್ಞವಾಗಿ, ಯಾರೂ ಕೇಳದಿದ್ದರೂ ಪ್ರೀತಿಯಿಂದ ದೇವರಿಗಾಗಿ ಮಾಡಿದ ಸ್ವಯಂಪ್ರೇರಿತ ಬಲಿ. ಯಾಜಕಕಾಂಡ ಏಳು ಹದಿನಾರು. ಕೆಲವೊಮ್ಮೆ ಇಡೀ ಸಮುದಾಯಗಳು ದೊಡ್ಡ ಹಬ್ಬಗಳ ಸಮಯದಲ್ಲಿ ಮತ್ತು ರಾಷ್ಟ್ರೀಯ ಸಂತೋಷದ ಸಮಯದಲ್ಲಿ ಸಮಾಧಾನದ ಯಜ್ಞಗಳನ್ನು ಅರ್ಪಿಸುತ್ತಿದ್ದವು. ಆ ಇದು ಒಗ್ಗಟ್ಟು ಮತ್ತು ಆನಂದದ ಸಂಕೇತವಾಗಿರುತ್ತದೆ. ಏನನ್ನು ತರಬಹುದಿತ್ತು? ಒಂದು ಹೋರಿ, ಒಂದು ಕುರಿ ಅಥವಾ ಒಂದು ಮೇಕೆ, ಗಂಡು ಅಥವಾ ಹೆಣ್ಣು, ಆದರೆ ದೋಷರಹಿತವಾಗಿರಬೇಕು. ಅಪೂರ್ಣ ಉಡುಗೊರೆಗಳು ಪರಿಪೂರ್ಣ ದೇವರಿಗೆ ಸರಿಹೊಂದುವುದಿಲ್ಲ. ಕೊಬ್ಬು ಮತ್ತು ಕೆಲವು ಆಂತರಿಕ ಭಾಗಗಳನ್ನು ಯಜ್ಞವೇದಿಕೆಯ ಮೇಲೆ ಇಡಲಾಗುತ್ತಿತ್ತು. ಇವು ಕರ್ತನ ಪಾಲು. ಯಜ್ಞದ ಭಾಗಗಳಲ್ಲಿ ಬಲಗಾಲಿನ ತೊಡೆಯನ್ನು ಸೇವೆ ಸಲ್ಲಿಸಿದ ಯಾಜಕರಿಗೆ ನೀಡಲಾಗುತ್ತಿತ್ತು. ಯಾಜಕಕಾಂಡ ಏಳು ಮೂವತ್ತೊಂದರಿಂದ ಮೂವತ್ನಾಲ್ಕು. ಉಳಿದದ್ದು ಅರ್ಪಣಿಸಿದ ಆರಾಧಕನಿಗೆ ಮತ್ತು ಅವನ ಕುಟುಂಬಕ್ಕೆ ಪವಿತ್ರ ಊಟವಾಗಿ ಪರಿಣಮಿಸುತ್ತಿತ್ತು. ಕೃತಜ್ಞತಾ ಯಜ್ಞದೊಂದಿಗೆ ವಿಶೇಷ ರೊಟ್ಟಿಗಳನ್ನು ಸೇರಿಸಲಾಗುತ್ತಿತ್ತು. ಎಣ್ಣೆಯಿಂದ ಮಿಶ್ರಿತವಾದ ಹುಳಿಯಿಲ್ಲದ ರೊಟ್ಟಿಗಳು, ಎಣ್ಣೆಯಿಂದ ಲೇಪಿಸಿದ ತೆಳು ರೊಟ್ಟಿಗಳು ಮತ್ತು ಎಣ್ಣೆಯಿಂದ ಚೆನ್ನಾಗಿ ಮಿಶ್ರಿತವಾದ ನುಣ್ಣನೆಯ ಹಿಟ್ಟಿನ ರೊಟ್ಟಿಗಳು, ಜೊತೆಗೆ ಮೇಜಿನ ಸಹಭಾಗಿತ್ವಕ್ಕಾಗಿ ಹುಳಿಬಂದ ರೊಟ್ಟಿ. ಯಾಜಕಕಾಂಡ ಏಳು ಹನ್ನೆರಡರಿಂದ ಹದಿಮೂರು. ನಿಮ್ಮ ಒಲೆಯ ಅತ್ಯುತ್ತಮವಾದದ್ದನ್ನು ನನ್ನ ಮೇಜಿಗೆ ತನ್ನಿ ಎಂದು ಕರ್ತನು ಹೇಳಿದಂತೆ. ಸಮಯದ ಮಿತಿ ಕಡಿಮೆಯಿತ್ತು. ಧನ್ಯವಾದದ ಬಲಿಯನ್ನು ಒಂದು ದಿನದಲ್ಲಿ ತಿನ್ನಬೇಕಿತ್ತು. ಎರಡು ಹರಕೆ ಅಥವಾ ಸ್ವೇಚ್ಛೆಯ ಯಜ್ಞಗಳಿಗೆ ಎರಡು ದಿನಗಳವರೆಗೆ ಕಾಲಾವಕಾಶ ಇತ್ತು. ಯಾಜಕಕಾಂಡ ಏಳು ಹದಿನೈದು ಹದಿನಾರು. ಮೂರನೇ ದಿನ ಉಳಿದದ್ದು ಸುಟ್ಟುಹಾಕಬೇಕಾಗಿತ್ತು. ಸಂತೋಷವನ್ನು ತಾನಾಗಿ ಹಂಚಬೇಕು, ಅದನ್ನು ಸಂಗ್ರಹಿಡಬಾರದು. ಪವಿತ್ರತೆಯನ್ನು ಬಿಸಿಯಿರುವಾಗಲೇ ಹಂಚಿಕೊಳ್ಳಬೇಕು. ಅದು ಹೇಗೆ ಅರ್ಪಿಸಲ್ಪಡುತ್ತಿತ್ತು? ಆರಾಧಕನು ಪ್ರಾಣಿಯನ್ನು ಗುಡಾರದ ಪ್ರವೇಶದ್ವಾರಕ್ಕೆ ಕರೆತರುತ್ತಿದ್ದನು. ಕೈಗಳನ್ನು ಇಡಲಾಗುತ್ತಿತ್ತು. ಇದು ದೇವರಿಗೆ ನಮ್ಮ ಒಪ್ಪಿಗೆ. ಪ್ರಾಣಿಯನ್ನು ವಧಿಸಲಾಗುತ್ತಿತ್ತು. ಯಾಜಕನು ರಕ್ತವನ್ನು ಯಜ್ಞವೇದಿಕೆಗೆ ತರುತ್ತಿದ್ದನು, ಏಕೆಂದರೆ ಸಮಾಧಾನವು ಯಾವಾಗಲೂ ಪ್ರಾಯಶ್ಚಿತ್ತದ ಮೇಲೆ ನಿಂತಿರುತ್ತದೆ. ಕೊಬ್ಬನ್ನು ಕರ್ತನಿಗೆ ಸುಗಂಧಭರಿತ ಸುವಾಸನೆಗಾಗಿ ಸುಡಲಾಗುತ್ತಿತ್ತು. ನಂತರ ಯಾಜಕನ ಪಾಲನ್ನು ಪ್ರತ್ಯೇಕಿಸಲಾಗುತ್ತಿತ್ತು. ಕೊನೆಯಲ್ಲಿ ಆ ಕುಟುಂಬವು ದೇವರ ಸನ್ನಿಧಿಯಲ್ಲಿ ಕುಳಿತು ಊಟ ಮಾಡುತ್ತಿತ್ತು.
ಆ ದೃಶ್ಯವನ್ನು ಊಹಿಸಿ, ಹೊಗೆ ಏರುತ್ತಿದೆ, ಕೀರ್ತನೆಗಳು ಏರುತ್ತಿವೆ, ಮುಖಗಳು ಉಜ್ವಲವಾಗಿವೆ, ರೊಟ್ಟಿ ಹಂಚಲಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಅದು ಅರ್ಧ ಯಜ್ಞ, ಅರ್ಧ ಭೋಜನ, ಸ್ವರ್ಗ ಮತ್ತು ಮನೆ ಒಂದೇ ಮೇಜಿನ ಬಳಿ ಸಂಧಿಸುತ್ತಿವೆ. ಅದಕ್ಕಾಗಿಯೇ ಈ ಯಜ್ಞದ ಹೀಬ್ರೂ ಹೆಸರು ಶಾಂತಿ, ಸಮಗ್ರತೆ, ಯೋಗಕ್ಷೇಮ ಎಂಬ ಅರ್ಥ ಕೊಡುವ ಶಾಲೋಮ್ನಿಂದ ಬಂದಿದೆ. ಪಾಪದ ಅಂತರವಿಲ್ಲದಿದ್ದಾಗ ಸಮಾಧಾನವು ಹೀಗಿರುತ್ತದೆ. ಸಂತೋಷದ ಸುತ್ತಲಿನ ಎಲ್ಲೆಗಳು. ಈ ಸಂತೋಷದ ಸುತ್ತಲೂ ಎಲ್ಲೆಗಳಿದ್ದವು, ಏಕೆಂದರೆ ಪವಿತ್ರತೆಯು ನಮ್ಮ ಸಂಭ್ರಮಗಳನ್ನು ಸಹ ರೂಪಿಸುತ್ತದೆ. ಶುದ್ಧರಾದವರು ಮಾತ್ರ ಸಮಾಧಾನದ ಯಜ್ಞದ ಊಟವನ್ನು ತಿನ್ನಬಹುದಿತ್ತು. ಯಾರಾದರೂ ಅಶುದ್ಧವಾದದ್ದನ್ನು ಸ್ಪರ್ಶಿಸಿ ನಂತರ ತಿಂದರೆ ಅವನು ಪಾಪ ಹೊರುತ್ತಿದ್ದನು. ಯಾಜಕಕಾಂಡ ಏಳು ಹತ್ತೊಂಬತ್ತರಿಂದ ಇಪ್ಪತ್ತೊಂದು. ರಕ್ತ ಮತ್ತು ಕೊಬ್ಬನ್ನು ಎಂದಿಗೂ ತಿನ್ನಬಾರದಿತ್ತು. ಯಾಜಕಕಾಂಡ ಮೂರು ಹದಿನೇಳು, ಏಳು ಇಪ್ಪತ್ಮೂರರಿಂದ ಇಪ್ಪತ್ತೇಳು. ಜೀವವು ದೇವರಿಗೆ ಸೇರಿತ್ತು ಮತ್ತು ಪ್ರಾಣಿಯ ಅತ್ಯುತ್ತಮ ಭಾಗವು ಆತನದಾಗಿತ್ತು. ಮಾಂಸವನ್ನು ಮೂರನೇ ದಿನಕ್ಕೆ ಬಿಟ್ಟರೆ ಅದು ಅಮಾನ್ಯವಾಗುತ್ತಿತ್ತು. ಆವಾಗ ತಿಂದರೆ ಅದು ಅಂಗೀಕರಿಸಲ್ಪಡುತ್ತಿರಲಿಲ್ಲ. ಸರಳ ಪದಗಳಲ್ಲಿ, ದೇವರು ಸಮಾಧಾನವನ್ನು ಕೊಟ್ಟಾಗ ನಾವು ಬೇಗನೆ ಪ್ರತಿಕ್ರಿಯಿಸಬೇಕು. ಮುಂದೂಡಿದ ಕೃತಜ್ಞತೆ ದುರ್ಬಲಗೊಂಡ ಕೃತಜ್ಞತೆಯಾಗಿದೆ. ಬಳಸದೆಯೇ ಬಿಟ್ಟ ಸಾಮರಸ್ಯವು ಮತ್ತೆ ದೂರವಾಗುತ್ತದೆ. ಆದ್ದರಿಂದ ಹೃದಯವು ಬೆಚ್ಚಗಿರುವಾಗಲೇ ಕಾರ್ಯನಿರ್ವಹಿಸಲು ನಾವು ಕಲಿಯುತ್ತೇವೆ. ಪತ್ರ ಬರೆಯಿರಿ, ಕೀರ್ತನೆ ಹಾಡಿ, ಉಡುಗೊರೆ ತನ್ನಿ, ಕರೆ ಮಾಡಿ, ಕುಟುಂಬವನ್ನು ಒಟ್ಟುಗೂಡಿಸಿ, ಆ ಹೆಸರನ್ನು ಆಶೀರ್ವದಿಸಿ. ಜೀವಂತ ಚಿತ್ರಣಗಳು. ನಾಯಕ ಪ್ರಮಾಣದಲ್ಲಿ ನಮಗೆ ಜೀವಂತ ಚಿತ್ರಗಳನ್ನು ನೀಡುತ್ತದೆ. ಹನ್ನಾಳನ್ನು ಕರ್ತನು ಅವಳ ಗರ್ಭವನ್ನು ತೆರೆದ ನಂತರ ಹನ್ನಳು ಕಾಣಿಕೆಗಳು ಮತ್ತು ಹರಕೆಗಳೊಂದಿಗೆ ಬಂದು ತನ್ನ ಮಗುವನ್ನು ಕರ್ತನ ಆರೈಕೆಯಲ್ಲಿ ಬಿಟ್ಟು ಹೋದಳು. ಒಂದು ಸಮುವೇಲ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು. ಅವಳ ಯಜ್ಞವು ಸಂತೋಷದ ಕಣ್ಣೀರಿನಂತೆ ರುಚಿ ನೀಡಿತು. ಮಂಜೂಷವು ಯೆರೂಸಲೇಮನ್ನು ಪ್ರವೇಶಿಸಿದಾಗ ದಾವೀದನು ದಹನಬಲಿ ಮತ್ತು ಸಮಾಧಾನದ ಯಜ್ಞಗಳನ್ನು ಅರ್ಪಿಸಿದನು. ನಂತರ ಜನರನ್ನು ಆಶೀರ್ವದಿಸಿ ಪ್ರತಿ ಮನೆಗೂ ಆಹಾರವನ್ನು ಕಳುಹಿಸಿದನು. ಎರಡು ಸಮುವೇಲ ಆರು ಹದಿನೇಳರಿಂದ ಹತ್ತೊಂಬತ್ತು. ಅವನ ಯಜ್ಞವು ರಾಷ್ಟ್ರೀಯ ಆರಾಧನೆ, ಬೀದಿಗಳಲ್ಲಿ ನಗು, ಪ್ರತಿ ಕೈಯಲ್ಲಿ ರೊಟ್ಟಿಯಂತೆ ರುಚಿ ನೀಡಿತು. ದೇವಾಲಯವನ್ನು ಸಮರ್ಪಿಸಿದಾಗ ಸೊಲೊಮೋನನು ಸಮಾಧಾನದ ಯಜ್ಞಗಳ ಸಾಗರವನ್ನೇ ತಂದನು, ಇಪ್ಪತ್ತೆರಡು ಸಾವಿರ ಹೋರಿಗಳು ಮತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕುರಿಗಳು, ಏಕೆಂದರೆ ಕರ್ತನ ಮನೆಯು ತನ್ನ ಸ್ಥಾನವನ್ನು ಕಂಡುಕೊಂಡಿತ್ತು, ಅಂದರೆ ಯೆಹೋವನ ಮನೆಯಲ್ಲಿ ಶಾಂತಿಯ ಅಲೆಗಳು ಅಲೆಯುತ್ತಿದ್ದವು. ಒಂದು ಅರಸುಗಳು ಎಂಟು ಅರವತ್ತೆರಡರಿಂದ ಅರವತ್ನಾಲ್ಕು.
ಮತ್ತು ನಡುಗುತ್ತಿದ್ದ ಹೊಸದಾಗಿ ಕರೆಯಲ್ಪಟ್ಟ ಗಿದ್ಯೋನನು ಯೆಹೋವನ ದೂತನ ಮಾತಿನಂತೆ ಯಜ್ಞವನ್ನು ಅರ್ಪಿಸಿದನು. ಬೆಂಕಿಯೇರಿತು, ಭಯಬಿದ್ದಿತು ಮತ್ತು ಆ ಸ್ಥಳವು ಹೊಸ ಹೆಸರನ್ನು ಪಡೆಯಿತು, ಕರ್ತನು ಸಮಾಧಾನ. ನ್ಯಾಯಾಧೀಶರು ಆರು ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು. ಪ್ರತಿಯೊಂದು ಕಥೆಯಲ್ಲಿಯೂ ನಾವು ಅದೇ ಮಾದರಿಯನ್ನು ಎದುರಿಸುತ್ತೇವೆ. ದೇವರನ್ನು ಭೇಟಿಯಾದ ಹೃದಯ, ದೇವರಿಗೆ ತಂದ ಉಡುಗೊರೆ ಮತ್ತು ದೇವರೊಂದಿಗೆ ಹಂಚಿಕೊಂಡ ಮೇಜು. ಇಂದಿನ ಪಾಠ: ನಾವು ಅಲ್ಲಿಯೇ ಇದ್ದೇವೆ ಎಂಬಂತೆ ಹೆಜ್ಜೆಗಳನ್ನು ಎಚ್ಚರಿಕೆಯಿಂದ ನಡೆಯೋಣ. ನಾವು ಪ್ರಾಣಿಯನ್ನು ಎಚ್ಚರಿಕೆಯಿಂದ ಆರಿಸುತ್ತೇವೆ. ಕುರುಡು ಕಣ್ಣಿಲ್ಲ, ಕುಂಟುತನವಿಲ್ಲ, ಗಾಯವಿಲ್ಲ. ನಾವು ಅದನ್ನು ಪ್ರವೇಶದ್ವಾರಕ್ಕೆ ತರುತ್ತೇವೆ. ಯಜ್ಞವೇದಿಕೆಯ ಬೆಂಕಿಗೆ ಯಾವುದೇ ಶಾರ್ಟ್ಕಟ್ಗಳಿಲ್ಲ. ನಾವು ನಮ್ಮ ಕೈಗಳನ್ನು ಇಡುತ್ತೇವೆ, ಸಂಪ್ರದಾಯವಾಗಿ ಅಲ್ಲ, ಆದರೆ ಅರ್ಥದೊಂದಿಗೆ. ಇದು ನನ್ನ ಪರವಾಗಿ ನಿಂತಿದೆ. ಈ ಕೃತಜ್ಞತೆ ನಾನೇ. ಯಾಜಕನು ರಕ್ತವನ್ನು ಸ್ವೀಕರಿಸುತ್ತಾನೆ, ಏಕೆಂದರೆ ಸಮಾಧಾನವು ಮನಸ್ಥಿತಿಯ ಮೇಲೆ ಅಲ್ಲ, ಕರುಣೆಯ ಮೇಲೆ ನಿಂತಿದೆ. ಕೊಬ್ಬನ್ನು ಜ್ವಾಲೆಗಳ ಮೇಲೆ ಇಡಲಾಗುತ್ತದೆ. ಅತ್ಯಂತ ಅತ್ಯುತ್ತಮವಾದದನ್ನು ಮೊದಲು ದೇವರಿಗೆ ಕೊಡಲ್ಪಡಬೇಕು. ಯಾಜಕನ ಪಾಲನ್ನು ಪ್ರತ್ಯೇಕಿಸಲಾಗುತ್ತದೆ, ಏಕೆಂದರೆ ಯಜ್ಞವೇದಿಕೆಯ ಬಳಿ ಸೇವೆ ಸಲ್ಲಿಸುವವರು ಯಜ್ಞವೇದಿಕೆಯಿಂದ ಜೀವಿಸುತ್ತಾರೆ. ನಂತರ ನಾವು ನಮ್ಮ ಮನೆ, ನೆರೆಹೊರೆಯವರು ಮತ್ತು ಬಡವರೊಂದಿಗೆ ತಿನ್ನುತ್ತೇವೆ, ಏಕೆಂದರೆ ನಮಗಾಗಿ ಇಟ್ಟುಕೊಂಡ ಸಮಾಧಾನವು ಬೇಗನೆ ತಣ್ಣಗಾಗುತ್ತದೆ. ನಾವು ಹಾಡುತ್ತೇವೆ, ಏಕೆಂದರೆ ಮೌನವು ಅಂತಹ ಸಂತೋಷವನ್ನು ಸಾಕಷ್ಟು ದೂರಕ್ಕೆ ಒಯ್ಯುವುದಿಲ್ಲ, ಮತ್ತು ನಾವು ಸಮಯಕ್ಕೆ ಸರಿಯಾಗಿ ಮುಗಿಸುತ್ತೇವೆ, ಏಕೆಂದರೆ ಪವಿತ್ರ ಸಂತೋಷಕ್ಕೆ ಸರಿಯಾದ ಸಮಯವಿದೆ. ಆ ದಿನದ ಶಬ್ದಗಳನ್ನು ನಾವು ಚಿತ್ರಿಸಬಹುದು. ಮಕ್ಕಳು ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ, ನಾವು ಏಕೆ ಅತ್ಯುತ್ತಮ ಭಾಗವನ್ನು ಕೊಡುತ್ತೇವೆ? ತಂದೆಗಳು ಮೃದುವಾಗಿ ಉತ್ತರಿಸುತ್ತಿದ್ದಾರೆ, ಯೆಹೋವನು ನಮಗೆ ತನ್ನ ಅತ್ಯುತ್ತಮವಾದದ್ದನ್ನು ಕೊಟ್ಟಿದ್ದಕ್ಕಾಗಿ. ತಾಯಂದಿರು ಬೆಚ್ಚಗಿನ ರೊಟ್ಟಿಗಳನ್ನು ನೀಡುತ್ತಿದ್ದಾರೆ, ತೆಗೆದುಕೊಂಡು ತಿನ್ನಿರಿ. ದೇವರು ನಮ್ಮ ಮೇಲೆ ದಯೆ ತೋರಿದ್ದಾನೆ. ಹಳೆಯ ಸ್ನೇಹಿತರು ಹಳೆಯ ಭಯಗಳನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಕೊಯ್ಲು ಇರುವುದಿಲ್ಲ ಎಂದು ನಾವು ಭಾವಿಸಿದಾಗ ನಿಮಗೆ ನೆನಪಿದೆಯೇ? ಆದರೂ ನೋಡಿ, ನಾವಿಲ್ಲಿ ಇದ್ದೇವೆ. ಗುಡಾರದ ಹಗ್ಗಗಳ ಬಳಿ ನಗು. ಲೇವಿಯೊಬ್ಬನ ತುಟಿಗಳಿಂದ ಏಳುವ ಕೀರ್ತನೆ, ಎಲ್ಲರಿಗೂ ತಿಳಿದಿರುವ ಪಲ್ಲವಿ. ಜ್ವಾಲೆಯ ಮೇಲೆ ಕೊಬ್ಬು ಸಿಡಿಯುವ ಶಬ್ದ, ಮಸಾಲೆ ಮತ್ತು ಹೊಗೆಯಿಂದ ಭಾರವಾದ ಗಾಳಿ. ಇದು ಇಂದ್ರಿಯಗಳಿಗೆ ಒಂದು ಪಾಠ. ಪವಿತ್ರತೆಯು ಕೇವಲ ಕಠಿಣ ಅಂಚುಗಳಲ್ಲ, ಅದು ಬೆಚ್ಚಗಿನ ರೊಟ್ಟಿಯೂ ಹೌದು. ಕ್ರಿಸ್ತನಲ್ಲಿ ಪೂರ್ಣತೆ. ಕೊನೆಯದಾಗಿ, ಸಮಾಧಾನದ ಯಜ್ಞವು ಮುಂದಕ್ಕೆ ತೋರಿಸುತ್ತದೆ. ಪ್ರತಿಯೊಂದು ವಿವರವೂ ಒಂದು ಮಾರ್ಗಸೂಚಿಯಾಗಿದೆ. ದೋಷರಹಿತ ಜೀವನ, ಮಾರ್ಗವನ್ನು ತೆರೆಯುವ ರಕ್ತ, ಯಜ್ಞವೇದಿಕೆಯ ಮೇಲಿನ ಕೊಬ್ಬು, ಯಾಜಕನ ಪಾಲು, ಹಂಚಿದ ಊಟ, ಇವೆಲ್ಲವೂ ಒಂದು ಶ್ರೇಷ್ಠ ಮೇಜಿನ ಕಡೆಗೆ ವಾಲಿವೆ.
ಹೊಗೆಯಲ್ಲಿ ನಾವು ಅದನ್ನು ನೋಡಬಹುದು, ದೇವರು ತಾನೇ ಪರಿಪೂರ್ಣ ಸಮಾಧಾನವನ್ನು ಒದಗಿಸುವ ಒಂದು ದಿನ, ಒಬ್ಬ ಉತ್ತಮ ಯಾಜಕನು ಸೇವೆ ಸಲ್ಲಿಸುವ ಒಂದು ದಿನ, ಊಟವು ಗುಡಾರದಲ್ಲಿ ಅಲ್ಲ, ಆದರೆ ಇಡೀ ಲೋಕಕ್ಕೆ ಇರುವ ಒಂದು ದಿನ. ನಾವು ನೆರಳನ್ನು ಗುರುತಿಸುತ್ತೇವೆ ಮತ್ತು ಬೆಂಕಿಯ ಉಷ್ಣತೆಯನ್ನು ಅನುಭವಿಸುತ್ತೇವೆ, ಆದರೆ ನಾವು ಆ ಮುಖಕ್ಕಾಗಿ ಕಾಯುತ್ತಿದ್ದೇವೆ. ನಾಳೆ ನಾವು ಪರದೆಯನ್ನು ಎತ್ತಿ ಪೂರ್ಣತೆಯನ್ನು ನೋಡುತ್ತೇವೆ. ನಮ್ಮ ಕರ್ತನಾದ ಕ್ರಿಸ್ತ ಯೇಸು ಹೇಗೆ ನಮ್ಮ ಸಮಾಧಾನದ ಯಜ್ಞವಾದನು ಮತ್ತು ಆತನ ಮೇಜು ಹೇಗೆ ಸಾಮರಸ್ಯದ ಸಂತೋಷದಿಂದ ಇಂದಿಗೂ ನಮ್ಮನ್ನು ಪೋಷಿಸುತ್ತದೆ. ಪ್ರಾರ್ಥನೆ. ಓ ತಂದೆಯೇ, ಸಮಾಧಾನದ ಯಜ್ಞವು ನೀನು ನಮ್ಮೊಂದಿಗೆ ಎಷ್ಟು ಹತ್ತಿರವಾಗಿರಲು ಬಯಸುತ್ತೀಯ ಎಂಬುದನ್ನು ತೋರಿಸುತ್ತದೆ. ಗೋಡೆಯನ್ನು ಕಟ್ಟಿದ್ದು ಮತ್ತು ನಮ್ಮನ್ನು ದೂರ ಇಟ್ಟಿದ್ದು ನಮ್ಮ ಪಾಪವೇ ಎಂದು ನಾವು ಒಪ್ಪಿಕೊಳ್ಳುತ್ತೇವೆ. ಕ್ರಿಸ್ತನು ನಮ್ಮ ಸಮಾಧಾನದ ಯಜ್ಞನಾದನು ಮತ್ತು ಈಗ ನಾವು ಮೇಜನ್ನು ಹಂಚಿಕೊಳ್ಳುತ್ತೇವೆ. ಅದಕ್ಕಾಗಿ ನಿನಗೆ ಧನ್ಯವಾದ. ನಾಳೆ ಈ ನಿಯಮದ ಸಂಪೂರ್ಣ ಆಳವನ್ನು ನಮಗೆ ಕಲಿಸು ಮತ್ತು ನಿನ್ನ ಸಹಭಾಗಿತ್ವಕ್ಕಾಗಿ ಹಾತೊರೆಯುವ ಹೃದಯವನ್ನು ನಮಗೆ ನೀಡು. ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ ತಂದೆಯೇ. ಆಮೆನ್.